ಏನು ಅಂದರೆ ಪ್ರಕಾಶನ ಅಷ್ಟು ಸುಲಭವೂ ಅಲ್ಲ, ಅಷ್ಟು ಕಷ್ಟವೂ ಅಲ್ಲ. ಸ್ನೇಹಿತರೆ ಹಾಗೂ ಪುಸ್ತಕ ಪ್ರೇಮಿಗಳೇ ಹಾಗೂ ಈ ಸಭೆಯಲ್ಲಿ ಸೇರಿರುವಂಥ ಗಣ್ಯರೇ, ಮೊದಲಿಗೆ ನಾನು ಸ್ಮರಿಸ್ಕೊಳ್ಬೇಕಾದಂತೂ ನಮ್ಮ ಲೇಖಕರು ನಮಗೆ ತಾವು ಬರೆದಂತಹ ಬರಹವನ್ನು ಕೊಟ್ಟು ಪ್ರಕಾಶನ ಮಾಡಲು ಅನುಮತಿ ಕೊಟ್ಟಂತಹ ನಮ್ಮ ಪ್ರಕಾಶನದ ಎಲ್ಲ ಲೇಖಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಇದನ್ನು ಅಂದವಾಗಿ ಮುದ್ರಿಸಿದಂತಹ ನಮ್ಮ ಮುದ್ರಣಾಲಯಗಳು, ಉದಾಹರಣೆಗೆ ನಮ್ಮ ಲಕ್ಷ್ಮೀ ಮುದ್ರಣಾಲಯ, ಸ್ವಾನ್ ಪ್ರಿಂಟರ್ಸ್ ಮತ್ತು ಇನ್ನೂ ಮೈಸೂರಿನ ಪ್ರಿಂಟರ್ಸ್ಗಳು ಎಲ್ಲರೂ ಕೂಡ ನಮ್ಮನ್ನು ಈ ಮಟ್ಟಕ್ಕೆ ತರೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಹಾಗೆ ನಮ್ಮ ಮುಖಪುಟದ ಕಲಾವಿದರುಗಳು ಸುಧಾಕರ್ ದರ್ಬೆ ಆಗಿರಬಹುದು, ಇನ್ನೂ ಭಾಳಷ್ಟು ಜನ ಕಲಾವಿದರು ನಮ್ಮ ಪ್ರಕಾಶನಕ್ಕೆ ಮುಖಪುಟಗಳನ್ನು ಕೊಟ್ಟು, ಸರಿಯಾದ ಮುಖಪುಟಗಳನ್ನು ಬರ್ಕೊಟ್ಟು ನಮ್ಮ ಪುಸ್ತಕದ ಅಂದವನ್ನು ಹೆಚ್ಚಿಸಿದ್ದಾರೆ. ಇದಲ್ಲದೆ ಇಲ್ಲೇ ಕೂತಿದ್ದಾರೆ ನಾಗರಾಜ್ ಅವರು, ಗೌರಿ ಲ್ಯಾಮಿನೇಷನ್ ಅಂತ. ಬಹುಶಃ 1999 ನಾನು ಚದುರಂಗರ ಸಮಗ್ರ ಕಥೆಗಳು ಅಂತ ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸ್ಬೇಕು ಅಂತ ಇದು ಮಾಡ್ತಿದ್ದೆ. ಆಗ್ತಾನೆ ಆಫ್ಸೆಟ್ ಪ್ರಿಂಟರ್ ಬಂದಿತ್ತು. ಬಹುಶಃ 95 ನಾನು ಮೊದಲನೇ ಪುಸ್ತಕ ಪ್ರಕಟಿಸಿದಾಗ ಆಗ ಆಫ್ಸೆಟ್ ಬಂದಿತ್ತು. ಮೊದಲು ಮೊಳೆ ಜೋಡಿಸೋ ಕೆಲಸದಲ್ಲಿ ನಾನು ಪ್ರೂಫ್ ರೀಡರಾಗಿ ಕೆಲಸ ಮಾಡ್ತಿದ್ದೆ. ಆ ನಂತರ ಟೆಕ್ನಾಲಜಿ ಬೆಳೆದು ಮ್ಯಾಟ್ ಲ್ಯಾಮಿನೇಷನ್ನು, ಈಗ ನರ್ಲಿಂಗ್ ಎಲ್ಲ ಬಂದಿದೆ. ಸುಮಾರು ನಮ್ಮ ಎಲ್ಲ ಪುಸ್ತಕಗಳು ಬೆಂಗಳೂರಿನಲ್ಲಿ ಲಕ್ಷ್ಮೀ ಮುದ್ರಣಾಲಯ ಇದರಲ್ಲಿ ಪ್ರಿಂಟ್ ಆಗ್ತಿತ್ತು, ವಿಶ್ವಾಸ್ ಪ್ರಿಂಟಲ್ಲಿ ಪ್ರಿಂಟ್ ಆಗ್ತಿತ್ತು. ಅದನ್ನು ಎಲ್ಲ ಮಾಡಿದವರು ಕೂಡ ಗೌರಿ ಲ್ಯಾಮಿನೇಷನ್ ಅವರು. ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಿದ್ದೀನಿ. ಈಗ ಹೊಸ ಪ್ರಯೋಗ ನರ್ಲಿಂಗ್ ಅಂತ ಒಂದು ಇದು ಬಂದಿದೆ. ಭಾಳ ತಂತ್ರಜ್ಞಾನ ಮುಂದುವರೆದಿದೆ. ಏನು ಅಂದರೆ ಪ್ರಕಾಶನ ಅಷ್ಟು ಸುಲಭವೂ ಅಲ್ಲ, ಅಷ್ಟು ಕಷ್ಟವೂ ಅಲ್ಲ ಅನ್ನೋ ಮಟ್ಟಕ್ಕೆ ಬಂದಿದೆ. ಭಾಳಷ್ಟು ಜನ ಬರೀತಿದ್ದಾರೆ, ಯಂಗ್ ಮೈಂಡ್ಸು, ಹಳಬರು ಬರೀತಿದ್ದಾರೆ. ಒಂದು ಥರ ಪುಸ್ತಕ ಮಾಡಿದವರು ಯಾರೂ ಲಾಸಲ್ಲಿಲ್ಲ ನನ್ನ ಪ್ರಕಾರ. ನಾನು ಪುಸ್ತಕನ ಉದ್ಯಮ ಅಂತ ತಿಳ್ಕೊಂಡಿಲ್ಲ. ಕಾರಣ ಏನು ಅಂದರೆ, ಒಂದು ಪ್ರಿಂಟ್ರು ಒಂದು ಮುದ್ರಣ ಉದ್ಯಮ ಅಂತ ಹೇಳ್ಬಹುದು, ಆದರೆ ಪುಸ್ತಕ ಉದ್ಯಮ ಆಗಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಮಾತು, ನನ್ನ ಅನಿಸಿಕೆಯೂ ಕೂಡ. ಬೇರೆಯವ್ರಿಗೆ ಏನು ಅಭಿಪ್ರಾಯ ಇದೆಯೋ ಗೊತ್ತಿಲ್ಲ. ಸಂಸ್ಕೃತಿಯ ಒಂದು ಭಾಗ ಈ ಪುಸ್ತಕ ಲೋಕ ಅಂತ ತಿಳ್ಕೊಂಡ್ರೆ ಇದು ಉಳಿಯುತ್ತೆ. ಯಾಕೆಂದರೆ ಇದು ನಿಂತಿರೋದೇ ಈ ಸಾರ್ವಜನಿಕ ಗ್ರಂಥಾಲಯಗಳು ಮತ್ತು ಇವೆಲ್ಲವೂ ಕೂಡ ಸಾರ್ವಜನಿಕರ ಹಣದಿಂದ. ಸಾರ್ವಜನಿಕರು 2% ಸೆಸ್ ಕೊಡ್ತಾರೆ. ನಾವು ಯಾವುದೇ ಪ್ರತಿಯೊಂದು ಟ್ಯಾಕ್ಸ್ ಕಟ್ತೀವಿ, ಇದಕ್ಕೆ 2% ಸೆಸ್ ಕಟ್ತೀವಿ ನೀವು. ಆ ಸೆಸ್ಸಲ್ಲಿ ಈ ಪುಸ್ತಕಗಳನ್ನು ಗ್ರಂಥಾಲಯಗಳನ್ನು ಕೊಂಡ್ಕೊಳ್ತಾ ಇದ್ದಾರೆ. ಮತ್ತು ಜನರು ಏನು ತೆರಿಗೆಯಿಂದ ನಡೀತಿದೆ ಸರ್ಕಾರ, ಆ ಸರ್ಕಾರದ ಅನುದಾನದಿಂದ 300 ಕಾಪಿಗಳನ್ನು ಕೊಂಡ್ಕೊಳ್ತಿದ್ದಾರೆ.
ಇವೆಲ್ಲವೂ ಮನುಷ್ಯ ಸಮಸ್ಥಿತಿಲಿರೋದಕ್ಕೆ ಈ ಓದು ಬರಹ ಅಗತ್ಯ ಇದೆ. ಇಂಥವಿದ್ದರೆ, ಓದಿನ ಇದರಲ್ಲಿದ್ದರೆ ಅವನೊಬ್ಬ ಒಂದು ಸಂಸ್ಕಾರವಂತನಾಗ್ತಾನೆ, ಜ್ಞಾನಾರ್ಜನೆ ಆಗುತ್ತೆ, ಒಂದು ಮಾನಸಿಕ ಸ್ಥಿತಿ ಸರಿಯಾಗಿರುತ್ತೆ. ಅವರು ಮತ್ತಷ್ಟು ಮತ್ತಷ್ಟು ಓದಬಹುದು, ಬರಿಬಹುದು ಮತ್ತು ಉನ್ನತವಾದ ಯೋಚನೆಗಳನ್ನು ಮಾಡಬಹುದು. ಈ ಅಬಕಾರಿ ಅವು ಇವು ಹೇಳ್ತೀವಿ ಏನೇನೋ ಇದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ನನ್ನ ಮನವಿ ಒಂದು. ಇನ್ನೊಂದು, ಇಲ್ಲಿ ಭಾಳ ಜನ ಸ್ನೇಹಿತರು, ಪ್ರಕಾಶಕರು ಭಾಳ ಜನ ಇದ್ದಾರೆ. ಈಗ ಕನ್ನಡದಲ್ಲಿ ಒಂದು 8,000 ಪುಸ್ತಕಗಳು ಬರ್ತಾ ಇವೆ. ಭಾಳ ಜನ ಹೇಳ್ತಾರೆ ಪುಸ್ತಕ ಓದಲ್ಲ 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 ಅಂತ, ಪುಸ್ತಕ ಅಂಗಡಿ ಮುಚ್ತಾ ಇವೆ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ಸತ್ಯ ಹೋಗುವುದು, ಒಂದು ಕಡೆ ಸುಳ್ಳು ಹೋಗುವುದು. ನೀವೆಲ್ಲ ಓದದೇ ಇದ್ದರೆ 8,000 ಪ್ರತಿ ವರ್ಷ ಪುಸ್ತಕ ಎಲ್ಲಿ ಬರ್ತಿತ್ತು? ನಾವು 30 ವರ್ಷದಿಂದ, ನಾನು 30 ವರ್ಷ ಆಯಿತು ಪ್ರಾರಂಭ ಮಾಡಿ, 414 15 ಪುಸ್ತಕಗಳನ್ನು ಮಾಡಿದ್ದೀನಿ. ಇದೆಲ್ಲವೂ ನಾನು ಇದನ್ನು ಸೇವೆ ಅಂತ ಏನು ಪರಿಗಣಿಸಿಲ್ಲ, ನನ್ನ ಜೀವನಕ್ಕೋಸ್ಕರ ನಾನು ಮಾಡಿದ್ದೀನಿ. ಇದು ಪುಸ್ತಕ ಲೋಕ ಇನ್ನೂ ಇದೆ, ಓದ್ತಾರೆ, ಆದರೆ ನಾವು ತಲುಪಿಸ್ಬೇಕು, ಒಳ್ಳೆ ಸಾಹಿತ್ಯ ಕೊಡಬೇಕು. ಆಗ ಮಾತ್ರ ಈ ಸಂಸ್ಕೃತಿ, ಪುಸ್ತಕ ಸಂಸ್ಕೃತಿ ಉಳಿಯುತ್ತೆ. ಇಂಥ ಸಂದರ್ಭದಲ್ಲಿ ನನ್ನನ್ನು ಇಲ್ಲಿಗೆ ಕರೆದು ನೀವು ಗೌರವ ಸೂಚಿಸಿದಿರಿ, ನಿಮಗೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.